CBI ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅದು ಆರ್ಗ್ಯುಮೆಂಟ್ ಸ್ಟೇಜ್ ನಲ್ಲಿದೆ. ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ. ಜಡ್ಜ್ ಏನ್ ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ. ನನ್ಗೆ ಯಾಕೆ ಆತಂಕ ಆಗುತ್ತೆ? ಕಮಿಟಿ ಮೀಟಿಂಗ್ ನಡೀತಾ ಇದೆ, SC ST vigilance committee. ಆ ಮೀಟಿಂಗ್ ನಲ್ಲಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು, ಆಮೇಲೆ
ಲೋಕಸಭಾ ಸದಸ್ಯ, ಲೋಕಸಭಾ ಸದಸ್ಯ,
ಲೋಕಸಭಾ ಇವರು ರಾಜಣ್ಣವರು ಭಾಗವಹಿಸಿದ್ರು ಬರ್ತೀವಿ. ಆಮೇಲೆ SC ST committee ಅಧ್ಯಕ್ಷರು ಯಾರು? ನರೇಂದ್ರ ಸ್ವಾಮಿ, ತುಕಾರಾಮ್ ಲೋಕಸಭಾ ಸದಸ್ಯರು, ಮತ್ತೆ ಬಹಳ ಜನ MLAಗಳೆಲ್ಲ, ಇವನು ಲೀಡರ್ ಆಫ್ the opposition
Narayana.
Chalavadi Narayan, ಎಲ್ಲ MLAಗಳೆಲ್ಲ ಭಾಗವಹಿಸಿದ್ರು. ಅವರು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ಕನ್ವಿಕ್ಷನ್ ರೇಟು ಅದು 20ರಲ್ಲಿ 10% ಇತ್ತು, ಈಗ 7% ಬಂದ್ಬಿಟ್ಟಿದೆ. ಅದಕ್ಕೆ ಅದನ್ನ ಕನಿಷ್ಠ 10%ಗಿಂತ ಹೆಚ್ಚಿರಬೇಕು, ಅದು ಮಾಡಬೇಕು ಅಂತ ಹೇಳಿದೆ. ಮತ್ತೆ ಅದಕ್ಕೋಸ್ಕರ ಪೊಲೀಸ್ನವರು ಮೀಟಿಂಗ್ ಮಾಡಬೇಕು, ಪ್ರಾಸಿಕ್ಯೂಷನ್ನವರು ಮೀಟಿಂಗ್ ಮಾಡಬೇಕು, ರಿವ್ಯೂ ಮೀಟಿಂಗ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತೆ DCಗಳು 3 ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಮಾಡಬೇಕು ಅಂತ ಹೇಳಿ, ತಪ್ಪದೇನೆ 3 ತಿಂಗಳಿಗೆ ಮೀಟಿಂಗ್ ಮಾಡಬೇಕು, ರಿವ್ಯೂ ಮಾಡಬೇಕು. ಎಲ್ಲಿ ಇದಿದಾವೆ ಅವು, ಯಾವ ಅಧಿಕಾರಿಗಳು ವಿಳಂಬ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ. ಸೊ ಅನೇಕ ಜನ ನಮ್ಮ ಇವರು ರಿಸರ್ವೇಶನ್ ಬಗ್ಗೆ ಮತ್ತೆ ಬ್ಯಾಕ್ಲಾಗ್ ಬಗ್ಗೆ ಇವೆಲ್ಲ ಮಾತಾಡಿದ್ದಾರೆ. ಅವನ್ನೆಲ್ಲನೂ ಕೂಡ ಸರಿಪಡಿಸ್ತಕ್ಕಂಥದ್ದು. ಮತ್ತೆ ನಾನು ಚೀಫ್ ಸೆಕ್ರೆಟರಿ ಒಂದು ರಿವ್ಯೂ ಮೀಟಿಂಗ್ ಅನ್ನ ಮಾಡ್ತಾ ಇದ್ದೀವಿ ಬ್ಯಾಕ್ಲಾಗ್ ಬಗ್ಗೆ ಮತ್ತೆ ಅನೇಕ ಹುದ್ದೆಗಳನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತೇಳಿ ಆರೋಪಗಳನ್ನು ಮಾಡಿದ್ದಾರೆ. ಅದನ್ನ ಎಲ್ಲ ಯಾವ್ಯಾವ ಇಲಾಖೆಯಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳಿದ್ದಾವೆ ಅದನ್ನೆಲ್ಲ ನೋಡಿ ಮಾಡ್ತಕ್ಕಂಥದ್ದು. ಮತ್ತೆ ರಿಸರ್ವೇಶನ್ ಇನ್ ಪ್ರಮೋಷನ್ ಅದ್ರ ಬಗ್ಗೆನೂ ಕೂಡ ಮಾತಾಡಿ ಚರ್ಚೆ.
ಸರಿ ಸರ್, ಇಡಿ ಅವರು ಸಮನ್ಸ್ಗೆ ನೋಟಿಸ್ಗೆ ಸಮನ್ಸ್ ಇಡಿ ಸಮನ್ಸ್ಗೆ ಹೈಕೋರ್ಟ್ ತಡೆ ಕೊಟ್ಟು
ಆಲೆ ಜಂಪ್ ಆಗ್ಬಿಟ್ಟಿಲ್ಲ ನೀನು, ಆಲೆ ಜಂಪ್ ಆಗ್ಬಿಟ್ಟಿಲ್ಲ ಬೇರೆ ಕಡೆಗೆ.
ನಿಲ್ಲಿಸಿದ್ರಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ ಆಯ್ತಪ್ಪ, ನಿಲ್ಲಿಸಿದ್ರೆ ಇದನ್ನ ಕೇಳ್ಬೇಕು ನೀನು.
ಅದ್ರ ಬಗ್ಗೆ
ಈಗ ಹೇಳಿ ಸರ್.
ಏನಂತ?
ಸರ್, ಇಡಿ ಅವರು ಮೇಡಮ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ರು.
ಇಡಿ ಅವರು ಇಡಿ
ನೋಟಿಸ್ ಕೊಟ್ಟಿದ್ರು, ಅದು ಸ್ಟೇ ಆಗಿದೆ, ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಜಡ್ಜು ಹೇಳಿದ್ದಾರೆ, ಹರಿ ಯಾಕೆ ನೀವು ಇಷ್ಟೊಂದು ತನಿಖೆ ನಡೀತಾ ಇದೆ, ಸಿಬಿಐ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ, ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ. ಈ ಹಂತದಲ್ಲಿ ನೀವು ಆತರ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಸ್ಟೇ ಕೊಟ್ಟಿದ್ದಾರೆ.
ಸರ್, ರಾಜಕೀಯ ಪ್ರೇರಿತ ಅಂತ ಇಡಿ ನೋಟಿಸ್ ರಾಜಕೀಯ ಪ್ರೇರಿತ ಅಂತ ಅನ್ಸುತ್ತೆ.
ಮತ್ತೆ ಇನ್ನೇನು ರಾಜಕೀಯ ಪ್ರೇರಿತ ಕೇಸೇ, ಮೂಡ ಕೇಸೇ ರಾಜಕೀಯ ಪ್ರೇರಿತ, ಮೂಡ ಕೇಸೇ ರಾಜಕೀಯ ಪ್ರೇರಿತ.
ಸಿಬಿಐ ಕೋರಿರೋದು ಕೂಡ ಇನ್ನು ಪೆಂಡಿಂಗ್ ಇದೆ ಸರ್. ತೀರ್ಪು ಸಿಬಿಐಗೆ ಕೋರಿರೋ ಅರ್ಜಿ ವಿಚಾರಣೆಗೆ ಇನ್ನು ಪೆಂಡಿಂಗ್ ಇದೆ. ಏನಾದ್ರು ಆತಂಕ ಏನಾದ್ರು ಸಿಬಿಐಗೆ ಹೋಗ್ಬೋದು ಅಂತ ಆತಂಕ ಏನಾದ್ರು ಇದೆಯಾ ಸರ್? ಸಿಬಿಐಗೆ ಹೋಗ್ಬೋದು ಅಂತ ಏನಾದ್ರು ಆತಂಕ ಏನಾದ್ರು ಇದೆಯಾ ಸರ್?
ಯಾಕೆ?
ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ತೀರ್ಪು.
ಜಡ್ಜ್ ಏನ್ ಮಾಡ್ತಾರೆ ಅಂತ ತೀರ್ಪು ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ. ನನ್ಗೆ ಯಾಕೆ ಆತಂಕ ಆಗುತ್ತೆ? ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ.
ಸರ್ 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 ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂದೆದ್ರೆ ಬಡತನ ಹೋಗಲ್ಲ ಅಂತ ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ.
ಅವ್ರನ್ನೇ ಕೇಳಿ, ಖರ್ಗೆಯವ್ರನ್ನೇ ಕೇಳಿಯಪ್ಪ. ನನ್ನ ಅಭಿಪ್ರಾಯನೂ ಕೂಡ ಈಗ ನಾವು ಸಂಪ್ರದಾಯ ಇದು ಅಷ್ಟೇ. ಕುಂಭಮೇಳದಲ್ಲಿ ಸ್ನಾನ ಮಾಡೋದು, ಗಂಗೆನಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಗಳಾಗ್ತವೆ ಅಂತಕ್ಕಂಥ ಇದಿದೆ. ಈಗ ನಾವೆಲ್ಲ ಬಸವಣ್ಣವ್ರ ಫಾಲೋಯರ್ಸ್. ಪಾಪ ಪುಣ್ಯ ಎಲ್ಲ ಹೆಂಗೆ? ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ.
ಸರ್, ಸುಗ್ರೀವಾಜ್ಞೆ ಯಾವಾಗ ಬರುತ್ತೆ ಸರ್?
ಅದ್ರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀವಿ.
ಸುಗ್ರೀವಾಜ್ಞೆ ಸರ್, ಸುಗ್ರೀವಾಜ್ಞೆ, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ಆಗುತ್ತೆ.
ನೆಕ್ಸ್ಟ್ ಕ್ಯಾಬಿನೆಟ್ ಚರ್ಚೆ.
Yes.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.